ನಾವು ಇವತ್ತಿರೋದು ಶ್ರೀ ಕ್ಷೇತ್ರ ಕುಮಶಿ ಅಂತ. ಹಿಂದೆ ಇಲ್ಲಿ ತ್ರಿವಿಕ್ರಮ ಭಾರತಿಗಳು ಅಂತ ನರಸಿಂಹನ ಉಪಾಸಕರೊಬ್ಬರಿದ್ರು. ಅವರ ಸಿದ್ಧಿ ಹೇಗಿತ್ತು ಅಂತಂದ್ರೆ, ಪ್ರತಿದಿನ ಧ್ಯಾನದಲ್ಲಿ ಅವರಿಗೆ ನರಸಿಂಹನ ದರ್ಶನ ಆಗ್ತಿರತ್ತೆ. ಆ ನರಸಿಂಹನಿಗೆ ಮಾನಸಿಕ ಪೂಜೆ ಮಾಡ್ತಿರ್ತಾರೆ. ಇಲ್ಲೇ ಹತ್ರದಲ್ಲಿ, ಈ ಕುಮಶಿ ಕ್ಷೇತ್ರದ ಹತ್ರದಲ್ಲಿ ಮೂವತ್ತರಿಂದ ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿ gangapur ಅಂತಿದೆ. ಆ ಗಾಣಗಾಪುರದಲ್ಲಿ ಆಗಿನ ಕಾಲದಲ್ಲಿ ನರಸಿಂಹ ಸರಸ್ವತಿಗಳು ಅಂತ ಅವಧೂತರು ಬಹಳ ಪ್ರಸಿದ್ಧಿಯಾಗಿರ್ತಾರೆ. ಈ ನರಸಿಂಹ ಸರಸ್ವತಿಗಳ ಲೀಲೆ ಪವಾಡಗಳನ್ನ ಕಂಡು ಅನೇಕ ಜನರು ಶಿಷ್ಯರಾಗಿರ್ತಾರೆ. ಅವ್ರಿಗೆ ಪಲ್ಲಕ್ಕಿ ಛತ್ರಿ ಚಾಮರದ ಸೇವೆಯನ್ನು ಸಲ್ಲಿಸ್ತಿರ್ತಾರೆ. ಈ ಕುಂಶಿಯಲ್ಲಿದ್ದಂತಹ ತ್ರಿವಿಕ್ರಮ ಭಾರತಿಗಳು ಆ ನರಸಿಂಹ ಸರಸ್ವತಿಗಳ ಪ್ರಸಿದ್ಧಿಯನ್ನು ನೋಡಿ ಸ್ವಲ್ಪ ಆಕ್ಷೇಪಣೆಯನ್ನು ಮಾಡ್ತಿರ್ತಾರೆ. ಅವ್ರು ನರಸಿಂಹ ಸರಸ್ವತಿ ಸ್ವಾಮಿಗಳು ಸನ್ಯಾಸಿಗಳು ಅಂತಾರೆ, ಪಲ್ಲಕ್ಕಿಯಲ್ಲಿ ಅಡ್ಡಾಡ್ತಾರೆ, ಛತ್ರಿ ಚಾಮರಗಳ ಸೇವೆ ತಗೊಳ್ತಾರೆ, ಎಲ್ಲಾ ಕಡೆನೂ ತಮ್ಮ ಪವಾಡಗಳನ್ನು ಪ್ರಸಿದ್ಧಿ ಮಾಡಿದ್ದಾರೆ. ಇವರೆಂತ ಸನ್ಯಾಸಿ, ಇವರು ಡಾಂಬಿಕ ಸನ್ಯಾಸಿ, ಇವ್ರು ನಿಜವಾದ ಸನ್ಯಾಸಿಗಳಲ್ಲ ಅಂತ ಹೇಳಿ ಅಪಪ್ರಚಾರ ಮಾಡ್ತಿರ್ತಾರೆ. ಸದಾಕಾಲ ನರಸಿಂಹ ಸರಸ್ವತಿಗಳ ನಿಂದನೆಯನ್ನು ಮಾಡ್ತಿರ್ತಾರೆ. ಒಂದ್ಸಲ ತ್ರಿವಿಕ್ರಮ ಭಾರತಿಗಳು ಇಲ್ಲಿ ಧ್ಯಾನಕ್ಕೆ ಕುಳಿತಾಗ ಅವ್ರಿಗೆ ಮನಸ್ಸಲ್ಲಿ ನರಸಿಂಹನ ಸಾಕ್ಷಾತ್ಕಾರ ಆಗೋದಿಲ್ಲ, ನರಸಿಂಹನ ದರ್ಶನ ಆಗೋದಿಲ್ಲ, ಮನಸ್ಸು ಬಹಳ ಚಂಚಲ ಆಗತ್ತೆ. ಅವಾಗ ಅವ್ರು ಯಾಕೆ ಮನಸ್ಸು ಬಹಳ ಚಂಚಲ ಆಗಿದೆಯಲ್ಲ ಅಂತ ಕೂತು ಆ ಮನಸ್ಸನ್ನೇ ಕೇಂದ್ರೀಕರಿಸಿ ನೋಡಿದಾಗ ಅಲ್ಲಿ ನರಸಿಂಹನ ದರ್ಶನ ಆಗೋ ಬದಲು ನರಸಿಂಹ ಸರಸ್ವತಿಗಳ ದರ್ಶನ ಆಗುತ್ತೆ. ನರಸಿಂಹ ಸರಸ್ವತಿ ಸ್ವಾಮಿಗಳು ಪಲ್ಲಕ್ಕಿಯಲ್ಲಿ ಬರ್ತಿದ್ದಂತೆ, ಸುತ್ತಲೂ ರಾಜರು, ಸೈನಿಕರು, ಭಕ್ತರೆಲ್ಲ ನಿಂತ್ಕೊಂಡಿದ್ದಂತೆ ಧ್ಯಾನದಲ್ಲಿ ದರ್ಶನ ಆಗುತ್ತೆ. ಮತ್ತೆ ಧ್ಯಾನದಿಂದ ಕಣ್ಬಿಟ್ಟು ನೋಡ್ತಾರೆ, ನೋಡಿದ್ರೆ ಇಲ್ಲಿ ಎದುರುಗಡೆ ಇರ್ತಕ್ಕಂತಹ ನದಿಯ ಮೂಲಕ ನರಸಿಂಹ ಸರಸ್ವತಿಗಳು ಪಲ್ಲಕ್ಕಿಯಲ್ಲಿ ಬರ್ತಾ ಇರ್ತಾರೆ, ಸುತ್ತಲೂ ರಾಜರಿರ್ತಾರೆ, ಸೈನಿಕರು ಇರ್ತಾರೆ. ಅರ್ಥಾತ್ ತ್ರಿವಿಕ್ರಮ ಭಾರತಿಗಳಿಗೆ ಧ್ಯಾನದಲ್ಲಿ ಯಾವ ದರ್ಶನ ಆಗಿತ್ತೋ ಅದೇ ದರ್ಶನದಲ್ಲಿ ನರಸಿಂಹ ಸರಸ್ವತಿಗಳು ಸುತ್ತಲೂ ಸೈನಿಕರ ಜೊತೆಗೆ ಭಕ್ತರ ಜೊತೆಗೆ ಬಂದು ತ್ರಿವಿಕ್ರಮ ಭಾರತಿಗಳಿಗೆ ದರ್ಶನ ಕೊಡ್ತಾರೆ. ಆಗ ತ್ರಿವಿಕ್ರಮ ಭಾರತಿಗಳಿಗೆ ಅರ್ಥ ಆಗತ್ತೆ, ನರಸಿಂಹನೂ ಒಂದೇ, ನರಸಿಂಹ ಸರಸ್ವತಿಗಳು ಒಂದೇ ಅಂತ ಅರ್ಥ ಆಗತ್ತೆ. ಅವಾಗ ಅವರು ನರಸಿಂಹ ಸರಸ್ವತಿಗಳಿಗೆ ನಮಸ್ಕಾರವನ್ನು ಮಾಡ್ತಾರೆ. ನಮಸ್ಕಾರ ಮಾಡಿ ಮತ್ತೆ ಕಣ್ಣೆತ್ತು ನೋಡಿದಾಗ ನರಸಿಂಹ ಸರಸ್ವತಿಗಳು ಮತ್ತೆ ಸುತ್ತಲೂ ಇದ್ದಂತಹ ಸೈನಿಕರು, ರಾಜರು, ಭಕ್ತರು ಎಲ್ಲರೂ ನರಸಿಂಹ ಸರಸ್ವತಿಗಳ ರೂಪದಲ್ಲೇ ದರ್ಶನವನ್ನು ಕೊಡ್ತಾರೆ. ಅವಾಗ ಅವರು ನರಸಿಂಹ ಸರಸ್ವತಿಗಳಿಗೆ ತಪ್ಪಾಯಿತು ಅಂತ ಕ್ಷಮೆಯನ್ನು ಕೇಳ್ತಾರೆ. ನನ್ನಲ್ಲಿ ಇದ್ದಂತಹ ಅವಿದ್ಯೆಯಿಂದ, ತಪ್ಪು ತಿಳುವಳಿಕೆಯಿಂದ ನಾನು ನಿನ್ನನ್ನು ನಿಂದನೆ ಮಾಡ್ತಾ ಇದ್ದೆ, ಆದ್ರೆ ಇವತ್ತು ನನಗೆ ಸತ್ಯ ತಿಳಿದಿದೆ, ಗುರುನೂ ಒಂದೇ, ದೈವವೂ ಒಂದೇ, ಮತ್ತೆ ಎಲ್ಲವೂ ಆತ್ಮ ಸ್ವರೂಪ, ಎಲ್ಲವೂ ಗುರು ಸ್ವರೂಪ ಅಂತ ನನಗೆ ಇವಾಗ ಅರಿವಾಗಿದೆ ಅಂತ ಹೇಳಿದಾಗ ನರಸಿಂಹ ಸರಸ್ವತಿಗಳು ಹೇಳ್ತಾರೆ, ಗುರುನ ಅರ್ಥ ಮಾಡ್ಕೊಳ್ಳೋದಷ್ಟು ಸುಲಭ ಅಲ್ಲ. ಎಷ್ಟೇ ಆಗ್ಲಿ ಮನುಷ್ಯ ತನ್ನ ಮನಸ್ಸು ಬುದ್ಧಿಯಿಂದ ಆಲೋಚನೆ ಮಾಡ್ತಾನೆ, ಗುರು ಅದನ್ನು ಮನಸ್ಸು ಬುದ್ಧಿಗಳನ್ನ ಮೀರಿರ್ತಕ್ಕಂಥವನು, ಅವನಷ್ಟು ಸುಲಭವಾಗಿ ಅರ್ಥ ಆಗಲ್ಲ. ಯಾರಿಗೆ ಶ್ರದ್ಧೆ ಇರುತ್ತೆ, ಭಕ್ತಿ ಇರುತ್ತೆ ಅಂತವರಿಗೆ ಗುರು ಒಲಿತಾನೆ ಅಂತ ಹೇಳಿ ಈ ಜಾಗದಲ್ಲಿ ನರಸಿಂಹ ಸರಸ್ವತಿಗಳು ತ್ರಿವಿಕ್ರಮ ಭಾರತಿಗಳಿಗೆ ವಿಶ್ವರೂಪ ದರ್ಶನವನ್ನ ತೋರಿಸ್ತಾರೆ. ಭಗವದ್ಗೀತೆಯಲ್ಲಿ ಕೃಷ್ಣ ಅರ್ಜುನನಿಗೆ ತೋರಿಸಿದಂತಹ ವಿಶ್ವರೂಪ ದರ್ಶನವನ್ನೇ ನರಸಿಂಹ ಸರಸ್ವತಿಗಳು ತ್ರಿವಿಕ್ರಮ ಭಾರತಿಗಳಿಗೆ ವಿಶ್ವರೂಪ ದರ್ಶನವನ್ನು ತೋರಿಸ್ತಾರೆ. ಅದು ಈ ಕ್ಷೇತ್ರದಲ್ಲಿ ನಡೆದಿರ್ತಕ್ಕಂತಹ ಘಟನೆ. ಯಾರಾದರೂ ಸಾಧನೆ ಮಾಡಬೇಕು ಅಂತ ಹೇಳಿದ್ರೆ ಅಂತವ್ರಿಗೆ ಇದು ಬಹಳ ಅನುಕೂಲಕರವಾದಂತಹ ಸ್ಥಳ, ಬಹಳ ಪ್ರಶಾಂತವಾಗಿದೆ. ಇಲ್ಲಿ ಮಠದ ಎದುರುಗಡೆನೆ ನದಿ ಇದೆ, ಇಲ್ಲಿ ಉಳ್ಕೊಳ್ಳಿಕ್ಕೆ ರೂಮ್ ಇದೆ, ಅನುಷ್ಠಾನ ಮಾಡ್ಲಿಕ್ಕೆಲ್ಲ ಬಹಳ ಅನುಕೂಲ ಇದೆ. ಜಪಧ್ಯಾನಾದಿಗಳನ್ನ ಮಾಡ್ತಿದ್ದವ್ರಿಗಂತೂ ಇದು ಹೇಳಿ ಮಾಡಿಸಿರ್ತಕ್ಕಂತಹ ಜಾಗ. ಮಹಾರಾಷ್ಟ್ರದಿಂದ ಅನೇಕ ದತ್ತ ಭಕ್ತರೆಲ್ಲ ಇಲ್ಲಿ ಬರ್ತಾರೆ. ಹಾಗೇನೆ ಕರ್ನಾಟಕದ ದತ್ತ ಭಕ್ತರು ಇಲ್ಲಿಗೆ ಬಂದು ದತ್ತನ ದರ್ಶನ ಮಾಡಿ, ನರಸಿಂಹ ಸರಸ್ವತಿಗಳ ದರ್ಶನ ಮಾಡಿ ಜಪ ಇತ್ಯಾದಿ ಸಾಧನೆಯನ್ನು ಮಾಡ್ಲಿಕ್ಕೆ ಬಹಳ ಪ್ರಶಸ್ತವಾದಂತಹ ಸ್ಥಳ ಅಂತ ಹೇಳ್ಬೋದಾಗಿದೆ.